ಅದು ಸಾವಿರದ ಒಂಬೈನೂರ ಎಂಬತ್ಮೂರು. ಆಗ ಭಾರತದ ಈಜುಕೋರರಿಗೆ ಅರಬ್ಬಿ ಸಮುದ್ರದ ತಳದಲ್ಲಿ ಒಂದು ವಿಶಾಲವಾದ ನಗರ ಪತ್ತೆಯಾಗುತ್ತೆ. ಈ ನಗರವನ್ನು ಕಂಡ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಆಶ್ಚರ್ಯಚಕಿತವಾಗುತ್ತೆ. ಏಕೆಂದರೆ ಅದು ವೆಲ್ ಪ್ಲಾನ್ ಏಷಿಯನ್ ಸಿಟಿ ಆಗಿರುತ್ತೆ. ಈ ನಗರವು ದೇವಸ್ಥಾನಗಳು ಹಾಗೂ ದೊಡ್ಡ ದೊಡ್ಡ ಮನೆಗಳು ಮತ್ತು ಉತ್ತಮವಾದ ರಸ್ತೆ ವ್ಯವಸ್ಥೆಯನ್ನು ಹೊಂದಿತ್ತು. ಕಾರ್ಬನ್ ಟೆಸ್ಟ್ನಿಂದಾಗಿ ಇದು ಮಹಾಭಾರತದ ಕಾಲದ ನಗರವೆಂದು ಪತ್ತೆಯಾಯಿತು. ಹಾಗಾದರೆ ಆ ನಗರ ಯಾವುದು, ಆ ನಗರ ಎಲ್ಲಿದೆ ಹಾಗೂ ಆ ನಗರದ ಕರ್ತೃ ಯಾರು ಎಂದು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಮಾಹಿತಿ ತಿಳಿದುಕೊಳ್ಳೋಣ. ಹಾಗೂ ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದ್ರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡೋಣ. ಕೆಲವು ವಿಜ್ಞಾನಿಗಳು ಹಲವು ದಶಕಗಳ ಕಾಲ ಶ್ರೀಕೃಷ್ಣ ನಗರಿಯನ್ನು ಸುಳ್ಳೆಂದು ಭಾವಿಸಿದ್ದರು. ಆದರೆ ಮತ್ತೊಂದು ಕಡೆ ಅನ್ವೇಷಣೆ ಭರದಿಂದ ಸಾಗುತ್ತಿತ್ತು. ಅದು ಸಾವಿರದ ಒಂಬೈನೂರ ಮೂವತ್ತು. ಅನ್ವೇಷಣೆಯು ಹಲವು ವರ್ಷಗಳ ಕಾಲ ನಡೆಯಿತು. ಆನಂತರ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ನಗರದ ಹಲವಾರು ಅವಶೇಷಗಳು ಪತ್ತೆಯಾದವು. ಇದರಿಂದಾಗಿ ಅನ್ವೇಷಣೆಯು ಇನ್ನಷ್ಟು ಚುರುಕಾಗಿ ನಡೆಯಲು ಪ್ರಾರಂಭಿಸಿತು ಮತ್ತು ಆ ಸಂಶೋಧನಾ ಟೀಮ್ನ ಮುಂದಾಳತ್ವವನ್ನು ವಹಿಸಿದ್ದವರು ಡಾಕ್ಟರ್ ಎಸ್ ಆರ್ ರಾವ್ರವರು. ಆ ಸಂಶೋಧನೆಯಲ್ಲಿ ಸಿಕ್ಕ ಅವಶೇಷಗಳನ್ನು ಸಿ ಫೋರ್ಟೀನ್ ಅಥವಾ ಕಾರ್ಬನ್ ಟೆಸ್ಟ್ನ ಮೂಲಕ ಪರೀಕ್ಷಿಸಿದಾಗ ಅವುಗಳು ಮಹಾಭಾರತ ಕಾಲದ ಅವಶೇಷಗಳೆಂದು ಪತ್ತೆಯಾದವು. ನಂತರ ಅದು ದ್ವಾರಕಾ ನಗರದ ಅವಶೇಷಗಳೆಂದು ಖಚಿತಪಡಿಸಲಾಯಿತು. ಆ ನಗರವನ್ನು ನೋಡಿದಾಗ ದೊಡ್ಡ ದೊಡ್ಡದಾದ ದೇವಸ್ಥಾನಗಳು, ಉತ್ತಮವಾದ ರಸ್ತೆ ವ್ಯವಸ್ಥೆ, ಹೀಗೆ ಅನೇಕ ಉತ್ತಮವಾದ ಸೌಲಭ್ಯಗಳನ್ನು ಒಳಗೊಂಡಿತ್ತು. ಮತ್ತು ಮಹಾಭಾರತ ಪುಸ್ತಕಕ್ಕೆ ಆ ನಗರವನ್ನು ಹೋಲಿಸಿದಾಗ ಮಹಾಭಾರತ ಪುಸ್ತಕದಲ್ಲಿ ಬರೆದಿರುವ ಪ್ರಕಾರವೇ ಆ ದ್ವಾರಕ ನಗರವಿತ್ತು. ಹೀಗಾಗಿ ಆ ನಗರವನ್ನು ದ್ವಾರಕವೆಂದು ಪರಿಗಣಿಸಲಾಯಿತು ಮತ್ತು ಸಂಶೋಧನೆಯು ಮುಂದುವರಿಯಿತು. ವಿಜ್ಞಾನಿಗಳು ದ್ವಾರಕಾ ನಗರ ಹೇಗೆ ಮುಳುಗಿತು ಎಂದು ಸಂಶೋಧನೆ ಮಾಡಿರುವ ಪ್ರಕಾರ, ವಿಜ್ಞಾನಿಗಳ ಪ್ರಕಾರ ಸಮುದ್ರದ ಮಟ್ಟ ಹೆಚ್ಚಾದುದರಿಂದ ಸಮುದ್ರದ ತೀರದಲ್ಲಿರುವ ದ್ವಾರಕಾ ನಗರವು ಮುಳುಗಿ ಹೋಯಿತು ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದರೆ ಮಹಾಭಾರತದ ಪ್ರಕಾರ ದ್ವಾರಕಾ ನಗರವು ಎರಡು ಶಾಪಗಳಿಂದ ಮುಳುಗಿದೆ. ಅದರಲ್ಲಿ ಮೊದಲನೇ ಶಾಪ ಗಾಂಧಾರಿಯು ಕೊಟ್ಟಿರುವುದು. ಮಹಾಭಾರತ ಯುದ್ಧದ ನಂತರ ಕೌರವರ ತಾಯಿಯಾದ ಗಾಂಧಾರಿಯು ಮಹಾಭಾರತ ಯುದ್ಧಕ್ಕೆ ಶ್ರೀಕೃಷ್ಣನೇ ಕಾರಣನೆಂದು ಶಾಪ ನೀಡಿದಳು. ಕೌರವರ ವಂಶ ಹೇಗೆ ನಾಶವಾಗಿದೆಯೋ ಹಾಗೆಯೇ ಯದುವಂಶವೂ ಸಹ ನಾಶವಾಗಲಿ ಮತ್ತು ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಿ ಹೋಗಲಿ ಎಂದು ಗಾಂಧಾರಿಯು ಕೃಷ್ಣನಿಗೆ ಶಾಪ ನೀಡಿದಳು. ಮತ್ತು ಎರಡನೇ ಶಾಪವೇನೆಂದರೆ ಅದು ಋಷಿ ದೂರ್ವಾಸರ ಶಾಪವಾಗಿತ್ತು. ಏಕೆಂದರೆ ಯದುವಂಶದ ಜನರಲ್ಲಿ ಅಹಂಕಾರವು ಬಹಳ ಮೆರೆಯುತ್ತಿತ್ತು. ಒಂದು ದಿನ ಋಷಿ ದೂರ್ವಾಸರಿಗೆ ಅವಮಾನ ಮಾಡಿದರು. ಇದರಿಂದ ಋಷಿ ದೂರ್ವಾಸರು ಕೋಪಿತಗೊಂಡು ಅವರಿಗೆ ಶಾಪ ನೀಡಿದರು. ಶಾಪದಿಂದಾಗಿ ಯದುವಂಶದವರು ಮದ್ಯಪಾನ ಮಾಡುತ್ತಾ ಅವರವರೇ ಹೊಡೆದಾಡಿಕೊಂಡು ಸಾಯುತ್ತಾ ಬಂದರು. ಇದರಿಂದಾಗಿ ಯದುವಂಶವು ನಾಶವಾಯಿತು ಎಂದು ಒಂದು ಕಡೆ ಹೇಳಲಾಗುತ್ತದೆ. ಇಂತಹ ವಿಶೇಷ ಜ್ಞಾನ ಮತ್ತು ನಾಲೆಜ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.